ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ಜೂನ್ ತಿಂಗಳಲ್ಲಿ ನಾವು ಸೇತುಬಂಧದಲ್ಲಿ ಏನೇನು ಮಾಡಬೇಕಾಗಿದೆ ಕೆಲಸಗಳು, FLN ಬಗ್ಗೆ ಏನೇನು ನಾವು ಕಾರ್ಯಚಟುವಟಿಕೆಗಳನ್ನು ಮಾಡಬೇಕಾಗಿದೆ ಅಂತ ಅನ್ನೋದನ್ನು ಸುತ್ತೋಲೆಯಲ್ಲಿ ಏನು ಕೊಟ್ಟಿದ್ದಾರೆ ಸ್ವಲ್ಪ ನೋಡ್ಕೊಂಬರೋಣ. FLNನಲ್ಲಿ ನೋಡಿ, ಮಾಸಾಚರಣೆ, FLN ಮಾಸಾಚರಣೆ ಬುನಾದಿ 5 ಪ್ರಧಾನ ಕ್ಷೇತ್ರಗಳಾದಂಥ ಮೌಖಿಕ, ಭಾಷಾಭಿವೃದ್ಧಿ, ಸಂಕೇತಗಳ ಬಂದೆ ನಾನು ನೋಡಿ. 5 ಪ್ರಧಾನ ಕ್ಷೇತ್ರಗಳಾದ ಮೌಖಿಕ, ಭಾಷಾಭಿವೃದ್ಧಿ, ಸಂಕೇತಗಳ ಸಂಬಂಧ, ನಿರರ್ಗಳ ಓದು, ಗ್ರಹಿಕೆಯುಕ್ತ ಓದು ಹಾಗೂ ಬರವಣಿಗೆ ಮತ್ತು FLNನ ಬುನಾದಿ ಸಂಖ್ಯಾಜ್ಞಾನ, ಅಂದರೆ FN means fundamental numeracy. Fundamental literacy ಅಂದ್ರೇನು? ಮೌಖಿಕವಾಗಿ ಭಾಷಾಭಿವೃದ್ಧಿ ಆಗಬೇಕು, ಸಂಕೇತಗಳ ಸಂಬಂಧ ಗೊತ್ತಾಗಬೇಕು, ನಿರರ್ಗಳವಾಗಿ ಓದಕ್ಕೆ ಬರಬೇಕು, ಗ್ರಹಿಕೆಯುಕ್ತ ಓದು ಅಂತ ಅದೊಂದು ಬರಬೇಕು, ಅಥವಾ ಸ್ವರಭಾರಯುಕ್ತ ಓದು ಅಂತೀವಿ ನೋಡಿ ಅದು, ಹಾಗೂ ಬರವಣಿಗೆ, ಅದು ಲಿಟ್ರಸಿ ಸಂಬಂಧಪಟ್ಟ ಹಾಗೆ. ಬುನಾದಿ ಸಾಕ್ಷರತೆ ಮಿನಿಮಮ್ ಇಷ್ಟಿರಬೇಕು ಸೇತುಬಂಧ ನೀವು ಮಾಡಿದ ಮೇಲೆ ಅಂತ. 5 ಪ್ರಧಾನ ಕ್ಷೇತ್ರಗಳಾದ ಸಂಖ್ಯಾ ಸಂವೇದನೆ, ಆಕೃತಿಗಳ ಗ್ರಹಿಸುವಿಕೆ, ಅವಕಾಶಗಳ ಸಂಬಂಧ, ಅಳತೆ ಹಾಗೂ ದತ್ತಾಂಶಗಳ ನಿರ್ವಹಣೆಯ ಕಲಿಕೆಯನ್ನು ಪ್ರಶ್ನಾವಳಿಗಳ ಮೂಲಕ ಪೂರ್ವ ಪರೀಕ್ಷೆಯ ಆಯೋಜನೆ, ಪ್ರಧಾನ ಕ್ಷೇತ್ರಗಳಾಗಿರ್ತಕ್ಕಂಥ FLN ಸಾಧನೆಯ ಮೌಲ್ಯಮಾಪನ. ಇದು ಏನಂದರೆ, ನೀವು ಪ್ರೀ ಟೆಸ್ಟ್ ಮಾಡಿದ ಮೇಲೆ ವಿದ್ಯಾರ್ಥಿಗಳಿಗೆ FLN ಅನ್ನು ಸಾಧನೆ ಮಾಡಬೇಕು ಅಂತ ನೀವು ಹೊರಡೋದಾದರೆ ಈ ಫಂಡಮೆಂಟಲ್ ಲಿಟ್ರಸಿಯಲ್ಲಿ 5 ಅಂಶಗಳು ಬರಬೇಕು, ನ್ಯೂಮರಸಿಯಲ್ಲಿ 5 ಅಂಶಗಳು ಫಂಡಮೆಂಟಲ್ ಆಗಿ ಬರಬೇಕು ಅಂತ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಮಾನ್ಯ ನಿರ್ದೇಶಕರು ತಮ್ಮ ಸೂಚನೆಯಲ್ಲಿ ಕೊಟ್ಟಿರೋದನ್ನು ನಾವಿಲ್ಲಿ ಕಾಣಬಹುದು. ಇಲ್ಲಿ ಏನಂದರೆ, ಅದೇ ರೀತಿ ಹಿಂದಿನ ತರಗತಿಯ ಪೂರ್ವಾಪೇಕ್ಷಿತ ಕಲಿಕೆಗೆ ಸಂಬಂಧಿಸಿದಂತೆ 5 ಪ್ರಶ್ನಾವಳಿಗಳನ್ನು ರಚಿಸಿಕೊಳ್ಬೇಕು ಅಂತ. ಈ 10 ಕಲಿಕಾ ಫಲಗಳ ಸಾಧನೆಯನ್ನು ಎ ಮತ್ತು ಬಿ ಶ್ರೇಣಿಯಲ್ಲಿ ಗುರುತಿಸಿಕೊಳ್ಳುವುದು. ಅಂದರೆ 5 ಬುನಾದಿ ಸಾಕ್ಷರತೆಗೆ ಸಂಬಂಧಪಟ್ಟಂತೆ, ಅಂದರೆ ಫಂಡಮೆಂಟಲ್ ಲಿಟ್ರಸಿಗೆ ಸಂಬಂಧಪಟ್ಟಂತೆ, ಇನ್ನು 5 ಫಂಡಮೆಂಟಲ್ ನ್ಯೂಮರಸಿಗೆ ಸಂಬಂಧಪಟ್ಟಂತೆ ತಾವುಗಳು 10 ಕಲಿಕಾ ಫಲಗಳ ಸಾಧನೆಯನ್ನು ಎ ಮತ್ತು ಬಿ ಶ್ರೇಣಿಯಲ್ಲಿ ಗುರುತಿಸಿಕೊಳ್ಳುವುದು. FLNನ ಬಿ ಶ್ರೇಣಿಯ ಮಕ್ಕಳಿಗೆ ಮತ್ತು ಪೂರ್ವಾಪೇಕ್ಷಿತ ಕಲಿಕಾ ಫಲಗಳ ಬಿ ಶ್ರೇಣಿಯ ಮಕ್ಕಳಿಗೆ ಎ ಶ್ರೇಣಿಯ ಮಕ್ಕಳನ್ನು ಹೊಂದಿಸಿಕೊಂಡು ಪರಿಹಾರ ಬೋಧನೆ ಮಾಡುವುದು. ಪೂರ್ವ ಪರೀಕ್ಷಾ ಮಾದರಿಯಲ್ಲಿಯೇ ಸಾಫಲ್ಯ ಪರೀಕ್ಷೆಯನ್ನು ನಡೆಸಿ ಎ ಮತ್ತು ಬಿ ಶ್ರೇಣಿಯ ಮಕ್ಕಳನ್ನು ಗುರುತಿಸಿಕೊಳ್ಳುವುದು. ಸಾಫಲ್ಯ ಪರೀಕ್ಷೆಯಲ್ಲಿ ಬಿ ಶ್ರೇಣಿ ಪಡೆದ ಮಕ್ಕಳಿಗೆ ಶಾಲಾ ಶೈಕ್ಷಣಿಕ ಯೋಜನೆಯಲ್ಲಿ ಸ್ಯಾಪ್ ಯಲ್ಲಿ ನಮೂನೆ 4B ಮತ್ತು 5B ಯಲ್ಲಿ ಕ್ರಿಯಾ ಯೋಜನೆಯನ್ನು ತಯಾರಿಸಿಕೊಳ್ಳಬೇಕು. ಶೇಕಡ FLN ಸಾಧನೆಗೆ ನಿರಂತರ ಪೂರಕ ಬೋಧನೆಯನ್ನು ನಡೆಸುವುದು.
ಏನಂದರೆ ಮೆಮೊರಿ ಡ್ರಾಪ್ ಆಗುತ್ತೆ ರೀ, ಡ್ರಾಪಿಂಗ್ ಮೆಮೊರಿ ಅಂತೀವಿ. ಅಂದರೆ ಈಗೇನು ನೀವು ಹೋದ ವರ್ಷ ಅಥವಾ ಏಪ್ರಿಲಲ್ಲಿ ಮಾಡಿರ್ತೀರಿ, ಮಾರ್ಚಲ್ಲಿ, ಜನವರಿ ಫೆಬ್ರವರಿ ಮಾರ್ಚಲ್ಲಿ ತಾವು ಪಾಠ ಮಾಡಿರ್ತೀರಿ, ಮರ್ತೋಗಿರುತ್ತೆ. ಅಗೇನ್ ಮತ್ತೊಂದು ಸರಿ ಮಾಡಿ ಮತ್ತೆ ಅವನಿಗೆ ಪುನರಾವರ್ತನೆ ಮಾಡಿಸ್ಬೇಕು ಅನ್ನುವಂಥದ್ದನ್ನು ಇಲ್ಲಿ ಭಾಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಪ್ರಾರ್ಥನಾ ಅವಧಿಯ ಚಟುವಟಿಕೆಗಳನ್ನು FLN ಮಕ್ಕಳ ಕಲಿಕಾ ಅವಧಿಯಾಗಿ ಕಡ್ಡಾಯವಾಗಿ ಪ್ರಾಧಾನ್ಯತೆಯನ್ನು ನೀಡಬೇಕು. ಪ್ರಾರ್ಥನಾ ಅವಧಿಯಲ್ಲಿ ಮಿನಿಮಮ್ 10 ನಿಮಿಷ ನೀವು ಮಕ್ಕಳಿಗೋಸ್ಕರನೇ ಅದನ್ನು ಕಲಿಕಾ ಅವಧಿ ಅನ್ನುವಂಥದ್ದಾಗಿ ಮಾಡಿಕೊಂಡು ನೀವು ಆ ಒಂದು ಚಟುವಟಿಕೆಗಳೇನು ಮಾಡ್ತೀರಿ ಪ್ರಾರ್ಥನಾ ಅವಧಿಯಲ್ಲಿ, ಅವನ್ನು FLN ಮಕ್ಕಳಿಗೋಸ್ಕರನೇ ಕಡ್ಡಾಯವಾಗಿ ಪ್ರಾಧಾನ್ಯತೆಯನ್ನು ನೀಡಬೇಕು. ವಿಷಯವಾರು ನಡೆಯುವ ಸಮಾಲೋಚನಾ ಸಭೆಯಲ್ಲಿ 100% FLN ಸಾಧನೆಗೆ ಅಗತ್ಯ ಸಾಮಗ್ರಿಗಳನ್ನು, FLN ಕಿಟ್ಗಳನ್ನು ಸಿದ್ಧಪಡಿಸಿಕೊಳ್ಳುವುದು. ಸಮಾಲೋಚನಾ ಸಭೆಯಲ್ಲಿ FLN ಸಾಧನೆಗೆ ಸಾಮಗ್ರಿಗಳನ್ನು ಸಿದ್ಧಪಡಿಸಿಕೊಳ್ಳುವುದು. ಇದು ಯಾವಾಗ? ಜೂನ್ ತಿಂಗಳಲ್ಲಿ. ಜೂನ್ ತಿಂಗಳಲ್ಲಿ ನಡೀತಕ್ಕಂಥ ಎಲ್ಲ ಸಮಾಲೋಚನಾ ಸಭೆಗಳಲ್ಲಿ ತಾವುಗಳು FLN ಕಿಟ್ಗಳನ್ನು ಸಿದ್ಧಪಡಿಸಿಕೊಂಡು ಹೇಗೆ ಮಕ್ಕಳಿಗೆ ನಾವು FLN ಸಾಧನೆ ಮಾಡಬೇಕು ಅಂತ ಅನ್ನೋದ್ರ ಬಗ್ಗೆ ತಾವೆಲ್ಲ ಶಿಕ್ಷಕರಿಗೆ CRP ಅವರು ಮಾರ್ಗದರ್ಶನವನ್ನು ನೀಡಬೇಕಾಗತ್ತೆ. ಸೊ ಈ ನಿಟ್ಟಿನಲ್ಲಿ ಶಿಕ್ಷಕರು ಕೂಡ, ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಎಲ್ಲರೂ ಒಂದು ಒಗ್ಗಟ್ಟಾಗಿ ಈ FLN ಸಾಧನೆಗೆ ಈ ಜೂನ್ ತಿಂಗಳಲ್ಲಿ ಏನು ಕೆಲಸ ಮಾಡಬೇಕು ಅನ್ನೋದನ್ನು ನಾವು ನೋಡಿದ್ದೇವೆ. ಜುಲೈ ತಿಂಗಳಲ್ಲಿ ಮತ್ತೊಂದು ಎಪಿಸೋಡಲ್ಲಿ ಜುಲೈ ತಿಂಗಳಲ್ಲಿ ನಾನು ಏನೇನು FLN ಸಾಧಿಸಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ಸ್ನೇಹಿತರೆ, ಬನ್ನಿ ನಾವೆಲ್ಲರೂ ಸೇರಿ ನಾವು ಏನು ಮಕ್ಕಳಿಗೆ ವಿದ್ಯಾಭ್ಯಾಸ ಫಂಡಮೆಂಟಲ್ ಲಿಟ್ರಸಿ ಮತ್ತು ಫಂಡಮೆಂಟಲ್ ನ್ಯೂಮರಸಿಯನ್ನು ಕಲಿಸ್ಕೊಡೋ ನಿಟ್ಟಿನಲ್ಲಿ ನಾವು ಸಂಘಟಿತ ಪ್ರಯತ್ನ ಮಾಡೋಣ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಸೊ ಟೇಕ್ ಕೇರ್, ಬಾಯ್.